ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಜಮ್ಮಾಪುರ ಕೆರೆಯಿಂದ ಕಳೆದ 15 ದಿನಗಳಿಂದ ಬೃಹತ್ ಗಾತ್ರದ ಲಾರಿಗಳು ಮಣ್ಣು ಸಾಗಣೆ ಮಾಡುತ್ತಿದ್ದು, ಅರಿಶಿಣಗುಂಡಿ ಗ್ರಾಮದ ಮೇಲೆ ಹಾದು ಹೋಗುತ್ತಿರುವುದರಿಂದ ಗ್ರಾಮದ 9 ಕಡೆಗಳಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ ಒಡೆದು ಹೋಗಿದ್ದರಿಂದ ಆಕ್ರೋಶಗೊಂಡ ಗ್ರಾಮಸ್ಥರು ಇಂದು ಲಾರಿಗಳನ್ನು ತಡೆದು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮದ ಹಿರಿಯರಾದ ಲೋಕೇಶ್ ಮಾತನಾಡಿ, ಜಮ್ಮಾಪುರ ಕೆರೆಯು ಸಣ್ಣ ನೀರಾವರಿ ಇಲಾಖೆಯ ವ್ಯಾಪ್ತಿಗೆ ಒಳಪಡುತ್ತಿದ್ದು, ಕಳೆದ 15 ದಿನಗಳಿಂದ ಇಲಾಖೆಯಿಂದ ಪರವಾನಗಿಯಾಗಲಿ ತಹಸೀಲ್ದಾರ್ ಕಚೇರಿಯಿಂದ ಟ್ರಾನ್ಸ್ಪೋರ್ಟ್ ಸಭೆಯಲ್ಲಿ ಒಪ್ಪಿಗೆಯನ್ನು ಪಡೆಯದೆ ಕರೆ ಬಳಕೆದಾರರ ಸಂಘ ಮತ್ತು ಗ್ರಾಮ ಪಂಚಾಯಿತಿ ಗಮನಕ್ಕೂ ತಾರದೆ ಬೇಕಾಬಿಟ್ಟಿ ಮಣ್ಣು ಸಾಗಣೆ ಮಾಡುತ್ತಿರುವುದರಿಂದ ಪೈಪ್ಲೈನ್ ಪಡೆದು ಮಣ್ಣು ಮಿಶ್ರಿತ ನೀರು ಗ್ರಾಮದ ಟ್ಯಾಂಕುಗಳಿಗೆ ಪೂರೈಕೆಯಾಗುತ್ತಿದ್ದು, ನೀರು ಕುಡಿದ ಅನೇಕರಿಗೆ ವಾಂತಿ ಭೇದಿಯಿಂದ ನರಳುತ್ತಿದ್ದಾರೆ. ಬೃಹತ್ ಲಾರಿಗಳ ಓಡಾಟದ ಧೂಳಿನಿಂದ ವಯೋವೃದ್ಧರಿಗೆ ಮತ್ತು ಮಕ್ಕಳಿಗೆ ಕೆಮ್ಮು, ಡಸ್ಟ್ ಅಲರ್ಜಿ ಪ್ರಕರಣಗಳು ಹೆಚ್ಚುತ್ತಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅನ್ನೋದು ಬಿಡು, ನೀರು ಮೊದ್ಲು ತಡೆಯಪ್ಪ, ನಿನ್ನ ಊರಾಗ.
ಪೈಪ್ ಅದ ನಮ್ಮೂರಿಗೆ ಎಂಟು ಹತ್ರ ಪೈಪ್ ಆಗತ್ತೆ ಅಣ್ಣ. ದೊಡ್ಡ ದೊಡ್ಡ ಗಾಡಿ ಹೋಗಿ ಅವ್ರು ಕೇಳಿದ್ರೆ ನಿಮ್ಮೂರಿಗೆ ಏನ್ ಮಾಡ್ತಾರೆ ಅಂತ ಕೇಳ್ತಾರೆ. ನಾಲ್ಕು ನಾಲ್ಕು ಲೋಡ್ ನೋಡ್ತಾ ಗೊತ್ತಾಗತ್ತೆ ಪೈಪ್ಗಳು. ಈಗ ಆನೆ ಹಾಕಿ ಹಾಕಿ ಸಾಕಾಗೈತೆ, ಪೈಪ್ ಹಾಕಿ ಹಾಕಿ ಸಾಕಾಗೈತೆ. ಏ ಅಣ್ಣ, ನೀನು ಸರ್ಕಾರಿ ಆತನ ಪೈಪ್
ನಿಂದೆ ಪರಿಹಾರ ಅಲ್ಲ ತಡಿ, ನಾನು ಅದಕ್ಕೆ ಅಲ್ಲ, ನಾನು ಇದಕ್ಕೆ
ನೀರಗಂಟಿ ಸಿದ್ದೇಶ್ ಮಾತನಾಡಿ, ಟಿಪ್ಪರ್ ಲಾರಿಗಳ ಓಡಾಟದಿಂದ ನಿತ್ಯ ಪೂರೈಕೆ ಮಾಡುತ್ತಿರುವ ನೀರಿನ ಪೈಪ್ಗಳು ಒಡೆದು ಹೋಗಿ ಪೈಪ್ಗಳ ಮೂಲಕ ಮಣ್ಣು ಟ್ಯಾಂಕ್ ಸೇರಿ ದುರಸ್ತಿ ಮಾಡಿ ಸಾಕಾಗಿದೆ. ಎಷ್ಟು ಹೇಳಿದರೂ ಲಾರಿಗಳ ಓಡಾಟ ನಿಲ್ಲುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮದ ಮುಖಂಡ ಎನ್ಸಿ ರೇವಣ್ಣ ಯಾವುದೇ ಪರವಾನಗಿ ಇಲ್ಲದೆ, ಅಧಿಕಾರಿಗಳ ಒಪ್ಪಿಗೆ ಇಲ್ಲದೆ ಬೇಕಾಬಿಟ್ಟಿ ಮಣ್ಣು ಎತ್ತುತ್ತಿರುವುದರಿಂದ ಕಿರಿದಾದ ಗ್ರಾಮೀಣ ರಸ್ತೆಗಳು ಸಂಪೂರ್ಣ ಹಾಳಾಗಿವೆ. ಜಿಲ್ಲಾಧಿಕಾರಿಗಳಾದ ಗಂಗಾಧರ ಸ್ವಾಮಿ, ತಹಸೀಲ್ದಾರ್ ಸೈಯದ್ ಖಲೀಂ ಉಲ್ಲಾ ಸ್ಥಳಕ್ಕೆ ಬರುವವರೆಗೂ ಲಾರಿಗಳನ್ನು ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದರು. ತಕ್ಷಣ ಜಗಳೂರು ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿ ಶಿವಪ್ರಸಾದ್ ಸ್ಥಳಕ್ಕೆ ಆಗಮಿಸಿ 2 ಲಾರಿಗಳನ್ನು ಜಪ್ತಿ ಮಾಡಿ ಕೇಸ್ ದಾಖಲಿಸಿದರು.
ಯಾರು ವಸ್ತು ಬೇಡ, ನಾವು ತರ್ಬೇಕಾದ್ರೆ ನಾವು ಅದಕ್ಕೈತೆ ನಮ್ದಲ್ಲಿ ಪಾಣಿ ತೋರ್ಸಪ್ಪ, ಯಾರು ಬಂದು ನೋಡೋರು. ಏ ತಡಿಯಪ್ಪ, ಇರ್ಲಿ, ನೀ ಸುಮ್ಮನೆ ಇರ್ತೀನಪ್ಪ ನೀನು. ಪೈಪ್ ಆಯ್ತ ವಾಸಕಂದ ಹತ್ರ ಯಾರು ಏನ್ ಮಾಡ್ಬೇಕೀಗ?
ಪರಿಹಾರ ಮಾಡೋಣ, ನಿಧಾನಕ್ಕೆ ಮಾತಾಡ್ರಿ, ಯಾವ್ದ್ರಾಗೇನೆ.
ಗ್ರಾಮದ ಮುಖಂಡರಾದ ಪಾಂಡಪ್ಪ, ಭೀಮರಾಜ್, ಲಿಂಗಣ್ಣನಹಳ್ಳಿ ಕೃಷ್ಣಮೂರ್ತಿ, ಕೆರೆ ಸಮಿತಿ ಅಧ್ಯಕ್ಷ ಜಮ್ಮಾಪುರ ಬಾಲರಾಜ್, ಆದರ್ಶ ಪ್ರಭು, ಎಂಬಿಎನ್ಆರ್ ಅಜ್ಜಯ್ಯ, ಬಾಲಪ್ಪ ಸೇರಿದಂತೆ 200ಕ್ಕೂ ಹೆಚ್ಚು ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.